ಭಗವದ್ಭಕ್ತ ಬಂಧುಗಳೇ, ಕಾಸರಗೋಡು ಸಾರ್ವಜನಿಕ ಶ್ರೀ ಗಣೇಶೋತ್ಸವವು ಈ ವರ್ಷ ಸಪ್ತತಿ ಮಹೋತ್ಸವವಾಗಿ ಆಚರಿಸಲ್ಪಡುವುದು ತಮ್ಮೆಲ್ಲರ ಗಮನಕ್ಕೆ ಈಗಾಗಲೇ ಬಂದಿರಬಹುದು. ದಿನಾಂಕ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದುವರೆಗೆ ಕಾಸರಗೋಡು ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಸಪ್ತತಿ ಮಹೋತ್ಸವವು ವಿವಿಧ ವೈದಿಕ, ಧಾರ್ಮಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಸಂಪನ್ನಗೊಳ್ಳಲಿದೆ. ಸಪ್ತತಿ ಮಹೋತ್ಸವದ ಅಂಗವಾಗಿ ಶ್ರೀ ಗಣೇಶ ಸನ್ನಿಧಿಯಲ್ಲಿ ಅಯುತ ನಾಳಿಕೇರ ಮಹಾಯಾಗ ಅಂದರೆ ಹತ್ತು ಸಾವಿರದ ಎಂಟು ನಾಳಿಕೇರ ಮಹಾಗಣಪತಿ ಯಾಗವನ್ನು ಹಮ್ಮಿಕೊಳ್ಳಲಾಗಿದೆ. ಪ್ರತಿನಿತ್ಯವೂ ಒಂದು ಸಾವಿರದ ಎಂಟು ನಾಳಿಕೇರ ಗಣಹೋಮ ಸಂಪನ್ನಗೊಳ್ಳಲಿದ್ದು, ಹತ್ತು ದಿನಗಳ ಪರ್ಯಂತವಾಗಿ ಹತ್ತು ಸಾವಿರದ ಎಂಟು ನಾಳಿಕೇರ ಮಹಾಗಣಪತಿ ಯಾಗ ನಡೆಯಲಿದೆ. ಮಹಾಗಣಪತಿ ಯಾಗವನ್ನು ನೇತೃತ್ವ ವಹಿಸಲಿದ್ದಾರೆ ಪರಮ ಪೂಜ್ಯ ಉಚ್ಚಿಲ ಪದ್ಮನಾಭ ತಂತ್ರಿಯವರು. ಸಪ್ತತಿ ಮಹೋತ್ಸವದ ಸಲುವಾಗಿ ಅಯುತ ನಾಳಿಕೇರ ಮಹಾಯಾಗಕ್ಕೆ ಎಲ್ಲ ಮನೆಗಳಿಂದ ಯಾಗ ಸಮರ್ಪಣೆಗೆ ಬೇಕಾದ ಕೊಬ್ಬರಿಕಾಯಿ ಸಹಿತ ರೂಪಾಯಿ ನೂರ ಒಂದು ದಕ್ಷಿಣೆಯನ್ನು ಕುಟುಂಬದ ಪ್ರತಿಯೊಬ್ಬ ಸದಸ್ಯರ ಪರವಾಗಿ ಸಂಗ್ರಹಿಸಲು ಉದ್ದೇಶಿಸಲಾಗಿದೆ. ಮಹೋತ್ಸವ ಸಂದರ್ಭದಲ್ಲಿ ಅನ್ನ ಸಂತರ್ಪಣೆಯ ಭಾಗವಾಗಿ ಎಲ್ಲ ಮನೆಗಳಿಂದಲೂ ಒಂದು ಮುಷ್ಟಿ ಅಕ್ಕಿಯನ್ನು ಶ್ರೀದೇವರಿಗೆ ಸಮರ್ಪಣೆ ಎಂದು ಸಂಕಲ್ಪಗೈದು ಅದನ್ನ ಶ್ರೀ ಕ್ಷೇತ್ರಕ್ಕೆ ತಲುಪಿಸಬೇಕಾಗಿ ಈಗಾಗಲೇ ವಿನಂತಿ ಮಾಡಲಾಗಿದೆ. ಬಂಧುಗಳೇ, ಈ ಯಾಗದಲ್ಲಿ ಭಾಗವಹಿಸುವುದರಿಂದ ಎಲ್ಲ ಭಗವದ್ಭಕ್ತರಿಗೆ ಅಷ್ಟೈಶ್ವರ್ಯ ಸಿದ್ಧಿ ಪ್ರಾಪ್ತವಾಗುವುದಲ್ಲದೆ ಸ್ಥಿರಲಕ್ಷ್ಮಿ, ಕೀರ್ತಿ ಲಾಭ, ಶತ್ರು ಪರಾಜಯ, ಕುಟುಂಬ ಶ್ರೇಯಸ್ಸು, ಕುಟುಂಬ ಐಕ್ಯಮತ್ಯ ಮುತ್ತ ಮುಂತಾದ ಶುಭ ಫಲಗಳು ಉಂಟಾಗುತ್ತವೆ ಎಂಬುದು ಶಾಸ್ತ್ರವಚನ. ಇದು ಕೂಡ ಇಲ್ಲಿ ಪ್ರತ್ಯೇಕ ಕೌಂಟರ್ ತೆರೆಯಲಾಗಿದೆ. ಇಲ್ಲಿ ತೆಂಗಿನಕಾಯಿ, ತುಪ್ಪ ಹಾಗೂ ಮುಷ್ಟಿಯ ಅಕ್ಕಿ ಸಮರ್ಪಣೆಗೆ ಪ್ರತ್ಯೇಕ ವ್ಯವಸ್ಥೆಯನ್ನು ಮಾಡಲಾಗಿದೆ. ಹಾಗೆಯೇ ಒಂದು ಗಣಹೋಮದ ಬಾಬ್ತು ಕೇವಲ ನೂರ ಒಂದು ರೂಪಾಯಿಯನ್ನು ತೆತ್ತು ಈ ಗಣಹೋಮದ ಚೀಟಿಯನ್ನ ಕೇಳಿಕೊಳ್ಳುತ್ತಾ ಇದ್ದೇವೆ. ಈ ಮಹೋತ್ಸವವನ್ನ ಯಶಸ್ವಿಗೊಳಿಸಲು ಎಲ್ಲ ಭಗವದ್ಭಕ್ತರು ಕಟಿಬದ್ಧರಾಗಬೇಕಾದುದು ಅತ್ಯಗತ್ಯ. ಕೇರಳದಲ್ಲಿ ಇದು ದ್ವಿತೀಯ ಬಾರಿ ಇಷ್ಟೊಂದು ಬೃಹತ್ ಮಟ್ಟದಲ್ಲಿ ನಾಳಿಕೇರ ಮಹಾಯಾಗ ಕಾಸರಗೋಡಿನಲ್ಲಿ ಸಂಪನ್ನಗೊಳ್ಳಲಿರುವುದು. ಎಲ್ಲ ಭಗವದ್ಭಕ್ತರು ಈ ಪುಣ್ಯಪ್ರದವಾದ ಭಗವತ್ ಸೇವೆಯಲ್ಲಿ ಖುದ್ದು ಭಾಗವಹಿಸಿ ಧನ್ಯರಾಗಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇವೆ. ಹನ್ನೊಂದು ದಿನಗಳ ಪರ್ಯಂತ ನಡೆಯಲಿರುವ ಸಪ್ತತಿ ಮಹೋತ್ಸವದ ಅಂಗವಾಗಿ ವಿವಿಧ ವೈದಿಕ, ಧಾರ್ಮಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಸಪ್ತತಿ ಮಹೋತ್ಸವವು ಜರುಗಲಿದೆ.